ದಲ್ಲಿ ಮೈಸೂರು ಅರಸದಲ್ಲಿ ಒಬ್ಬರಾಗಿದ್ದ ಶ್ರೀ ದೊಡ್ಡ ದೇವರಾಜ ಒಡೆಯರವರು ಆ ಚಾಮುಂಡಿ ಬೆಟ್ಟದಲ್ಲಿದ್ದ ಕಾಪಾಲಿಕರನ್ನು ಬಲಿ ಹಾಕಿ, ಚಾಮುಂಡಿ ಬೆಟ್ಟದಲ್ಲಿ ಅದುವರೆಗೂ ರೂಢಿಯಲ್ಲಿದ್ದಂತಹ ನರಬಲಿ ಮತ್ತು ಪ್ರಾಣಿ ಬಲಿಗಳನ್ನು ನಿಷೇಧಿಸಿ, ಜನಸಾಮಾನ್ಯರು ಸುಲಭವಾಗಿ ದೇವಿಯ ದರ್ಶನ ಪಡೆಯಲು ಸುಲಭವಾಗುವಂತಾಗಲು ಸುಮಾರು ಒಂದು ಸಾವಿರದ ಎಂಟು ಮೆಟ್ಟಿಲುಗಳನ್ನು ಕಟ್ಟಿಸುತ್ತಾರೆ. ಸುಮಾರು ಎಂಟುನೂರು ಮೆಟ್ಟಲಿನ ಮಧ್ಯೆ ಸಮತಟ್ಟಾದ ಜಾಗದಲ್ಲಿ ಭಾರತದಲ್ಲೇ ಮೂರನೇ ಅತಿ ದೊಡ್ಡದಾದ ಏಕಶಿಲಾ ನಂದಿಯನ್ನು ಪ್ರತಿಷ್ಠಾಪಿಸುತ್ತಾರೆ.
enantheeri?
ಮೈಸೂರು ಶ್ರೀ ಚಾಮುಂಡಿ ಬೆಟ್ಟದ ಮಹಾನಂದಿ. ಮೈಸೂರು ಎಂದ ತಕ್ಷಣ ನಮಗೆ ನೆನಪಾಗೋದೇ ಕರ್ನಾಟಕದ ಸಾಂಸ್ಕೃತಿಕ ನಗರಿ ಮೈಸೂರು, ಜಗತ್ಪ್ರಸಿದ್ಧ ಅರಮನೆ, ಸದಾ ಕಾಲವೂ ಜನಪರ ಆಡಳಿತ ನಡೆಸಿ ಇದೇ ದೇಶಕ್ಕೆ ಮಾದರಿಯಾದ ಮೈಸೂರಿನ ಅರಸರುಗಳು, ದಸರಾ ಮತ್ತು ಚಾಮುಂಡಿ ಬೆಟ್ಟ. ನಮ್ಮ ಪುರಾಣಗಳ ಪ್ರಕಾರ ಮೈಸೂರಿನಲ್ಲಿ ಪ್ರಜಾಪೀಡಕನಾಗಿದ್ದ ಮಹಿಷಾಸುರ ಎಂಬ ಕ್ರೂರ ರಾಕ್ಷಸನನ್ನು ಚಾಮುಂಡಿ ದೇವಿಯು ಸಂಹರಿಸಿದ ಕಾರಣ ಆ ಊರಿಗೆ ಮಹಿಷನ ಊರು, ಮಹಿಷೂರು, ನಂತರದ ದಿನಗಳಲ್ಲಿ ಜನರ ಆಡು ಭಾಷೆಯಲ್ಲಿ ಮೈಸೂರು ಎಂದಾಗಿದೆ ಎಂದು ಬಲ್ಲವರ ಅಭಿಪ್ರಾಯವಾಗಿದೆ. ಪ್ರಾಚೀನ ಹಿಂದೂ ಧರ್ಮಗ್ರಂಥವಾದ ಸ್ಕಂದ ಪುರಾಣದಲ್ಲಿ ಈ ಪ್ರದೇಶವನ್ನು ತ್ರಿಮುತ ಕ್ಷೇತ್ರ ಎಂದು ಉಲ್ಲೇಖಿಸಲಾಗಿದ್ದು, ಚಾಮುಂಡಿ ಬೆಟ್ಟವು ಸೇರಿದಂತೆ ಈ ಸ್ಥಳವು ಎಂಟು ಬೆಟ್ಟಗಳಿಂದ ಸುತ್ತುವರೆದಿದ್ದು, ಈ ಹಿಂದೆ ಅಲ್ಲಿ ಶಿವನಿಗೆ ಅರ್ಪಿತವಾದ ಶ್ರೀ ಮಹಾಬಲೇಶ್ವರ ದೇವಾಲಯ ಇದ್ದ ಕಾರಣ ಈ ಬೆಟ್ಟವನ್ನು ಮಾರ್ಬಲ ಅಥವಾ ಮಹಾಬಲ ಬೆಟ್ಟವೆಂದು, ನಂತರ ಮಹಾಬಲಾದ್ರಿ ಎಂದು ಕರೆಯಲಾಗುತ್ತಿತ್ತು. ಸುಮಾರು ಹತ್ತನೆಯ ಶತಮಾನದ ಹೊತ್ತಿಗಾಗಲೇ ಈ ಕ್ಷೇತ್ರವನ್ನು ಪುಣ್ಯಕ್ಷೇತ್ರವೆಂದು ಪರಿಗಣಿಸಲಾಗಿತ್ತು. ಅಲ್ಲಿದ್ದ ಶ್ರೀ ಮಹಾಬಲೇಶ್ವರ ದೇವಸ್ಥಾನ ಹೊಯ್ಸಳರ ವಿಷ್ಣುವರ್ಧನನ ಕಾಲಕ್ಕಿಂತ ಮುಂಚೆಯೇ ನಿರ್ಮಿತವಾಗಿತ್ತು. ವಿಷ್ಣುವರ್ಧನನ ಕಾಲದಲ್ಲಿ ಒಂದು ಸಾವಿರದ ನೂರ ಇಪ್ಪತ್ತೆಂಟು ರಲ್ಲಿ ಈ ಮರ್ಬಳದ ತೀರ್ಥಕ್ಕೆ ದತ್ತಿ ಬಿಟ್ಟಿದ್ದ ಬಗ್ಗೆಯೂ ಶಾಸನವಿದೆ. ಸರಿ ಸುಮಾರು ಒಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರ ಆಸುಪಾಸಿನಲ್ಲಿ ಈಗಿನ ಗುಜರಾತ್ ಮೂಲದವರಾದ ಶ್ರೀ ಯಧುರಾಯ ಮತ್ತು ಶ್ರೀ ರಂಗರಾಯ ಎನ್ನುವವರು ಈ ಮಹಾಬಲೇಶ್ವರ ತಪ್ಪಲಿನಲ್ಲಿ ಸುಮಾರು ಮೂವತ್ತು ಗ್ರಾಮಗಳ ಅಂದಿನ ವಿಜಯನಗರದ ಅಧೀನದಲ್ಲಿರುವಂತಹ ಒಂದು ರಾಜ್ಯವನ್ನು ಕಟ್ಟುವ ಮೂಲಕ ಮೈಸೂರಿನ ಅರಸರ ಸಾಮ್ರಾಜ್ಯ ಆರಂಭವಾಗಿ, ಅವರು ಇದೇ ಬೆಟ್ಟದ ಮೇಲೆ ತಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದನ್ನು ಚಾಮುಂಡಿ ಬೆಟ್ಟ ಎಂದು ಕರೆದರು ಎನ್ನಲಾಗುತ್ತದೆ. ಅಲ್ಲಿಂದ ಸುಮಾರು ನೂರೈವತ್ತು ವರ್ಷಗಳ ಕಾಲ ಹಾಗೂ ಹೀಗೂ ಆಳ್ವಿಕೆ ನಡೆಸಿದ ನಂತರ ಸಾವಿರದ ಆರುನೂರ ಐವತ್ತೊಂಬತ್ತರಿಂದ ಸಾವಿರದ ಆರುನೂರ ಎಪ್ಪತ್ಮೂರರ ಸಮದಲ್ಲಿ ಮೈಸೂರು ಅರಸದಲ್ಲಿ ಒಬ್ಬರಾಗಿದ್ದ ಶ್ರೀ ದೊಡ್ಡ ದೇವರಾಜ ಒಡೆಯರವರು ಆ ಚಾಮುಂಡಿ ಬೆಟ್ಟದಲ್ಲಿದ್ದ ಕಾಪಾಲಿಕರನ್ನು ಬಲಿ ಹಾಕಿ, ಚಾಮುಂಡಿ ಬೆಟ್ಟದಲ್ಲಿ ಅದುವರೆಗೂ ರೂಢಿಯಲ್ಲಿದ್ದಂತಹ ನರಬಲಿ ಮತ್ತು ಪ್ರಾಣಿ ಬಲಿಗಳನ್ನು ನಿಷೇಧಿಸಿ, ಆ ರೀತಿಯ ಬಲಿಗಳನ್ನು ಚಾಮುಂಡಿ ಬೆಟ್ಟದ ಹಿಂಭಾಗದ ತೆಪ್ಪಲಿನಲ್ಲಿರುವ ಉತ್ತನಹಳ್ಳಿಯ ಶ್ರೀ ಮಾರಮ್ಮ ದೇವಸ್ಥಾನಕ್ಕೆ ಸ್ಥಳಾಂತರಿಸುವುದಲ್ಲದೆ, ಜನಸಾಮಾನ್ಯರು ಸುಲಭವಾಗಿ ದೇವಿಯ ದರ್ಶನ ಪಡೆಯಲು ಸುಲಭವಾಗುವಂತಾಗಲು ಸುಮಾರು ಒಂದು ಸಾವಿರದ ಎಂಟು ಮೆಟ್ಟಿಲುಗಳನ್ನು ಕಟ್ಟಿಸುತ್ತಾರೆ.
ಸುಮಾರು ಎಂಟುನೂರು ಮೆಟ್ಟಲಿನ ಮಧ್ಯೆ ಸಮತಟ್ಟಾದ ಜಾಗದಲ್ಲಿ ಭಾರತದಲ್ಲೇ ಮೂರನೇ ಅತಿ ದೊಡ್ಡದಾದ ಏಕಶಿಲಾ ನಂದಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ತಮಿಳುನಾಡಿನ ತಂಜಾವೂರಿನ ಬೃಹದೇಶ್ವರ ದೇವಾಲಯದಲ್ಲಿರುವ ಒಂಟಿ ಕಾಲಿನ ನಂದಿ ಮೊದಲೇ ಸ್ಥಾನ ಮತ್ತು ಪ್ರಸ್ತುತ ಆಂಧ್ರ ಪ್ರದೇಶದ ಭಾಗವಾಗಿರುವ ಲೇಪಾಕ್ಷಿಯಲ್ಲಿರುವ ನಂದಿಯು ಮೈಸೂರಿನ ನಂದಿಗಿಂತಲೂ ಸ್ವಲ್ಪ ಎತ್ತರದಲ್ಲಿದ್ದು ಎರಡನೇ ಸ್ಥಾನಗಳಿಸಿದ್ದರೂ, ನೋಡಲು ಅತ್ಯಂತ ಆಕರ್ಷಣೀಯವಾಗಿರುವ ಮತ್ತು ಶಿಲ್ಪಶಾಸ್ತ್ರದ ತಾಳಮಾನಕ್ಕೆ ಅನುಗುಣವಾಗಿ ಒಂದು ನಂದಿಗೆ ಇರಬೇಕಾದಂತಹ ಎಲ್ಲಾ ಗುಣ ಲಕ್ಷಣಗಳು ಈ ನಂದಿಗೆ ಇರುವುದಲ್ಲದೆ, ಹೊರಗಿನಿಂದ ಕೆತ್ತಿಸಿ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡದೆ ಅಲ್ಲಿಯೇ ಇದ್ದ ಬೆಟ್ಟವನ್ನೇ ಕೊರೆದು ನಿರ್ಮಾಣ ಮಾಡಿರುವ ಈ ಏಕಶಿಲಾ ಮಹಾನಂದಿಯೇ ಅತ್ಯಂತ ಹೆಚ್ಚು ಸುಂದರವಾಗಿ ಕಾಣುತ್ತದೆ. ನಂತರದ ಸ್ಥಾನದಲ್ಲಿ ಬೆಂಗಳೂರಿನ ಬಸವನಗುಡಿಯ ಬಸವಣ್ಣ, ಹಳೇಬೀಡು ಮತ್ತು ಹಂಪಿಯ ಬಸವಣ್ಣ ಮುಂತಾದ ನಂದಿಗಳು ಬರುತ್ತವೆ. ಶಿವನ ವಾಹನವಾದ ಈ ನಂದಿಯ ಪ್ರತಿಮೆ ಸುಮಾರು ಇಪ್ಪತ್ನಾಲ್ಕು ಅಡಿ ಉದ್ದ, ಹನ್ನೊಂದು ಅಡಿ ಅಗಲ ಮತ್ತು ಹನ್ನೊಂದು ಅಡಿ ಎತ್ತರವಾಗಿದ್ದು, ಇದು ನಾಲ್ಕು ಅಡಿಯ ಎತ್ತರದ ಪೀಠದ ಮೇಲೆ ಬಲಗಾಲು ಮಾಡಿಚಿಕೊಂಡು ಮತ್ತು ಎಡಗಾಲು ಇನ್ನೇನೇ ಏಳಲು ಸಿದ್ಧವಾಗಿರುವಂತೆ ಆಸೀನವಾಗಿರುವಂತಹ ನಂದಿಯನ್ನು ಕೆತ್ತಲಾಗಿದ್ದು, ನಂದಿಯ ಸುತ್ತಲೂ ಸುಮಾರು ಜನರು ಪ್ರದಕ್ಷಿಣೆ ಮಾಡುವಷ್ಟು ವಿಶಾಲವಾದ ಸ್ಥಳವೂ ಅಲ್ಲಿದೆ. ಇಡೀ ಮಹಾನಂದಿ ವಿಗ್ರಹದಲ್ಲಿ ಸೂಕ್ಷ್ಮ ಕುಸುರಿ ಕೆತ್ತನೆಗಳ ಅಲಂಕಾರಗಳು ಎದ್ದು ಕಾಣುವಂತಿದ್ದು, ಅದರಲ್ಲೂ ಕೊರಳಿನ ಸುತ್ತಲೂ ಕಟ್ಟಿರುವಂತಹ ಗೆಚ್ಚೆಗಳು, ಕೊರಳಿನ ಗಂಟೆ, ಕಾಲ್ಕಡಗ ಮತ್ತು ಹಸುವಿನ ಗೂರಸುಗಳನ್ನು ಅತ್ಯಂತ ಸ್ಪಷ್ಟವಾಗಿ ಕಾಣಬಹುದಾಗಿದ್ದು, ಇದು ಅನಾಮಿಕ ಶಿಲ್ಪಿಯ ಕಲಾವಂತಿಕೆ ಮತ್ತು ಸೃಜನಶೀಲತೆಯನ್ನು ಎತ್ತಿ ತೋರಿಸುತ್ತದೆ. ಹೀಗೆ ಮಹಾಬಲನ ಕ್ಷೇತ್ರವಾಗಿದ್ದ ಚಾಮುಂಡಿ ಬೆಟ್ಟದಲ್ಲಿ ಎಲ್ಲಾ ಶಿವ ದೇವಾಲಯಗಳಲ್ಲಿಯೂ ಶಿವನ ಮುಂದೆ ಶಿವನ ವಾಹನ ನಂದಿಯೂ ಇರುವಂತೆ ಇಲ್ಲಿಯೂ ಸಹ ಈ ಬೃಹದಾಕಾರದ ನಂದಿಯನ್ನು ನಿರ್ಮಾಣ ಮಾಡಲಾಗಿದೆ ಎಂದು ಇತಿಹಾಸಕಾರರು ಹೇಳುತ್ತಾರೆ. ಎತ್ತರದ ಯಾವುದೇ ಮೇಲ್ಛಾವಣಿ ಇಲ್ಲದೆ ಮಳೆ, ಬಿಸಿಲು, ಗಾಳಿಯ ರಭಸಕ್ಕೆ ಸಿಕ್ಕಿರುವುದಲ್ಲದೆ, ಭಕ್ತಾದಿಗಳು ಭಕ್ತಿಯಿಂದ ಅದರ ಮೇಲೆ ಸುರಿಯುತ್ತಿದ್ದ ಎಣ್ಣೆಯಿಂದಾಗಿ ಬಹಳ ಕಪ್ಪಾಗಿ ಕಾಣುತ್ತಿದ್ದ ಈ ನಂದಿಗೆ ಕೆಲ ವರ್ಷಗಳ ಹಿಂದೆ ಸ್ಯಾಂಡ್ ಬ್ಲಾಸ್ಟ್ ಮಾಡಿಸುವ ಮೂಲಕ ಅದರ ಮೇಲಿದ್ದ ಎಲ್ಲಾ ರೀತಿಯ ಕಲೆಗಳನ್ನು ತೆಗೆದು ಹಾಕಿ ಮೂಲ ಪ್ರತಿಮೆಯೂ ಸುಂದರವಾಗಿ ಕಾಣುವಂತೆ ಮಾಡಿದ್ದಲ್ಲದೆ, ಪ್ರತಿ ವರ್ಷ ಕಾರ್ತೀಕ ಮಾಸದ ಮೂರನೇ ಸೋಮವಾರದ ಹಿಂದಿನ ದಿನ ಭಾನುವಾರದಂದು ಬಹಳ ಸಂಭ್ರಮ ಸಡಗರಗಳಿಂದ ಮತ್ತು ಅದ್ದೂರಿಯಿಂದ ಮಹಾಭಿಷೇಕ ಬೆಟ್ಟದ ಬಳಗ ಚಾರಿಟೇಬಲ್ ಟ್ರಸ್ಟ್, ಸುತ್ತೂರು ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳು, ಆದಿಚುಂಚನಗಿರಿ ಶಾಖಾ ಮಠದ ಶ್ರೀಗಳು, ಹೊಸಮಠದ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾನಂದಿಗೆ ಲೋಕ ಕಲ್ಯಾಣಾರ್ಥವಾಗಿ ಮತ್ತು ಸಕಲರ ಒಳಿತಿಗಾಗಿ ಚಾಮುಂಡೇಶ್ವರಿ ಮತ್ತು ಮಹಾನಂದಿಗೆ ಪಂಚಾಮೃತ ಸ್ನಾನ, ಫಲಾಮೃತ, ರಸಾಮೃತ, ಗಂಧ ಪಂಚಾಭಿಷೇಕ, ಪಂಚಾಕಾಭಿಷೇಕ, ಸುಗಂಧ ದ್ರವ್ಯ ಅಭಿಷೇಕ ಸೇರಿದಂತೆ ಹತ್ತಾರು ಬಗೆಯ ಅಭಿಷೇಕಗಳನ್ನು ಮಾಡುವ ಸಂಪ್ರದಾಯವನ್ನು ಕಳೆದ ಇಪ್ಪತ್ತಕ್ಕೂ ಅಧಿಕ ವರ್ಷಗಳಿಂದ ರೂಢಿಯಲ್ಲಿಟ್ಟುಕೊಂಡಿದ್ದು, ಚಾಮುಂಡಿ ಬೆಟ್ಟದ ಈ ಮಹಾನಂದಿಯ ಮಹಾಭಿಷೇಕಕ್ಕೆ ಮೈಸೂರು ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶದಿಂದ ಸಾವಿರಾರು ಜನರು ಅಲ್ಲಿಗೆ ಬಂದು ಭಕ್ತಿಯಿಂದ ಪೂಜೆಯಲ್ಲಿ ಪಾಲ್ಗೊಂಡು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಸಂತೃಪ್ತರಾಗುತ್ತಾರೆ. ಉಳಿದಂತೆ ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಅಲ್ಲಿರುವ ಅರ್ಚಕರು ಮಹಾನಂದಿಗೆ ಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನು ವಿನಿಯೋಗಿಸುವುದಲ್ಲದೆ, ಅಗತ್ಯ ಇರುವವರಿಗೆ ಭಯವನ್ನು ಹೋಗಲಾಡಿಸಿ ಧೈರ್ಯವನ್ನು ತುಂಬಬಲ್ಲಂತಹ ನಂದಿದಾರವನ್ನು ಸಹ ಕಟ್ಟುವ ಪರಿಪಾಠವಿದೆ. ಮೆಟ್ಟಿಲುಗಳನ್ನು ಹತ್ತಿ ಬಸವಳಿದವರಿಗೆ ದಣಿವಾರಿಸಿಕೊಳ್ಳುವ ಸಲುವಾಗಿ ಮಹಾನಂದಿಯ ಅಕ್ಕಪಕ್ಕದಲ್ಲೇ ಬಾಟೆಲ್ ನೀರು, ಕಬ್ಬಿನ ಹಾಲು, ವಿವಿಧ ರೀತಿಯ ತಂಪು ಪಾನೀಯಗಳು ಮತ್ತು ಕತ್ತರಿಸಿದ ಹಣ್ಣುಗಳು ಸಹ ಲಭ್ಯವಿದೆ.
ಈ ಮಹಾನಂದಿಯ ದರ್ಶನವನ್ನು ಪಡೆಯಲು ಮೈಸೂರಿನಿಂದ ಚಾಮುಂಡಿ ಬೆಟ್ಟಕ್ಕೆ ಬರುವ ಮಾರ್ಗದ ಮಧ್ಯೆ ಬಲಕ್ಕೆ ತಿರುಗುವ ರಸ್ತೆ ಹಾಳಾಗಿರುವ ಕಾರಣ ಬಹಳ ದಿನಗಳಿಂದಲೂ ನಿರ್ಬಂಧಿರುವ ಕಾರಣ ಮೆಟ್ಟಿಲುಗಳನ್ನು ಹತ್ತಿಕೊಂಡು ಬರುವವರು ಇಲ್ಲವೇ ಚಾಮುಂಡಿ ಬೆಟ್ಟದ ಹಿಂದಿರುವ ಮೈಸೂರು ರಿಂಗ್ ರಸ್ತೆಯ ಮೂಲಕ ಮೂಲಕವಿರುವ ಮತ್ತೊಂದು ರಸ್ತೆಯಲ್ಲಿ ಬಂದಲ್ಲಿ ನೇರವಾಗಿ ನಂದಿಯ ದರ್ಶನವನ್ನು ಪಡೆದುಕೊಂಡು ನಂತರ ಮತ್ತೆ ಸ್ವಲ್ಪ ದೂರ ಹಿಂದೆ ಬಂದು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಪಡೆಯಬಹುದಾಗಿದೆ. ಇಷ್ಟೆಲ್ಲ ಮಾಹಿತಿಗಳು ತಿಳಿದ ನಂತರ ಇನ್ನೇಕೆ ತಡ, ಈ ವಾರಾಂತ್ಯದಲ್ಲಿ ಸ್ವಲ್ಪ ಸಮಯ ಮಾಡಿಕೊಂಡು ಕುಟುಂಬ ಸಮೇತ ಮೈಸೂರಿಗೆ ಹೋಗಿ ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡುವ ಸಂದರ್ಭದಲ್ಲಿ ಮಹಾನಂದಿಯ ದರ್ಶನವನ್ನು ಪಡೆದು.
ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಲ್ವೇ? enantheeri?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?